Hi all, welcome to MS daily vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು Sunday volg ಆಗಿರುತ್ತೆ. ಇವತ್ತು ಸಂಡೇ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಇನ್ನು ಬೆಳಗ್ಗೆ ಇನ್ನು ಯಾರು ಮಕ್ಕಳು ಸಹ ಎದ್ದಿಲ್ಲ. ಇಲ್ಲಿ ನೋಡಿ, ಇನ್ನು ಮಕ್ಕಳು ಮಲಗಿದ್ದಾರೆ ಫುಲ್ಲು ಕೌಚ್ಕೊಂಡು, ಚಳಿಗೆ ಕೌಚ್ಕೊಂಡು ಫುಲ್ಲು ಕೌಚ್ಕೊಂಡು ಮಲಗಿದ್ದಾರೆ ಅವರು. ಇಲ್ಲೊಬ್ಬ ಮಲಗಿದ್ದಾನೆ ಇಲ್ಲಿ ನೋಡಿ. ಹಸ್ಬೆಂಡು ಎದ್ಬಿಟ್ಟು ಮೇಕೆದು ಬ್ಲಡ್ ತರಕ್ಕೆ ಹೋಗಿದ್ದಾರೆ. ಅದು ಎದೆ ನೋವಿಗೆ ತುಂಬ ಒಳ್ಳೆಯದು, ಬಾಡಿಗೂ ಒಳ್ಳೆಯದು. ಅದನ್ನು ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಇನ್ನು ಮಿಷಿನ್ಗೆ ಬಟ್ಟೆ ಹಾಕಬೇಕು, ಕೆಲಸ ಇದೆ. ಇನ್ನು ಅಡುಗೆ ಮನೆ ನೈಟೇ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ನೈಟೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೈಟೇ ಎಲ್ಲ ಕ್ಲೀನಾಗಿದೆ ಅಡುಗೆ ಮನೆ. ಇವತ್ತಿನ ದಿನಚರಿ ಹೇಗೋಗುತ್ತೆ ಅನ್ನೋದನ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಓಕೆ, ಇನ್ನು ಹಸ್ಬೆಂಡ್ ಬರೋ ಹೊತ್ತಿಗೆ ಇನ್ನು ಅದಕ್ಕೆ ಈರುಳ್ಳಿ ಅದೆಲ್ಲ ಕಟ್ ಮಾಡಿ ಇಟ್ಕೋಬೇಕಲ್ಲ, ಅದೆಲ್ಲ ರೆಡಿ ಮಾಡಿ ಇಟ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅವ್ರು ಬರೋ ಹೊತ್ತಿಗೆಲ್ಲ ಕುಯ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬಂದ ತಕ್ಷಣ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇನ್ನು ಅವ್ರು ಬರೋ ಹೊತ್ತಿಗೆ ಸ್ವಲ್ಪ ಬಟ್ಟೆಗಳಿದ್ದಾವೆ ಸಣ್ಣ ಪುಟ್ಟ ಮಕ್ಕಳದು, ಅದನ್ನು ಒಗ್ದು ಹಾಕೊಂಡ್ಬಿಡ್ತೀನಿ. ಎಲ್ಲ ಬಟ್ಟೆನೂ ಮಿಷಿನ್ಗೆ ಹಾಕಿದ್ದೀನಿ. ಇನ್ನು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡೋದಿದೆ ಸ್ವಲ್ಪ ಬಟ್ಟೆ, ಅದನ್ನು ಮಾತ್ರ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಅವ್ರು ಬರೋ ಹೊತ್ತಿಗೆ.
ನನ್ನ ಹಸ್ಬೆಂಡು ಬ್ಲೆಡ್ಡು ಮತ್ತು ಮಟನ್ನು ಎರಡು ತೊಗೊಬಂದಿದ್ರು. ಬ್ಲೆಡ್ ರೆಸಿಪಿನ ಬೇಗ ಮಾಡಿ ಮುಗಿಸ್ಬಿಡೋಣ, ಇಲ್ಲ ಕರ್ಗೋಗುತ್ತೆ ಅಂತೇಳಿ ಈಗ ನೀರನ್ನು ಕಾಯೋಕ್ಕಿಟ್ಟೆ. ಇನ್ನು ನೀರು ಅದು ಕಾದ್ಮೇಲೆ, ಚೆನ್ನಾಗಿ ನೀರು ಕಾದ್ಮೇಲೆ ಬ್ಲೆಡ್ನ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಯಾಕೆಂದರೆ ಮೇಕೆದ ಕೂದಲೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಹೋಗೋ ಥರ ನೀಟಾಗಿ ತೊಳೆದಿಟ್ಕೊಳ್ಬೇಕು. ಅದು ತೊಳೆದಾದ್ಮೇಲೆ ನೀರು ಕಾದಿದ್ಮೇಲೆ ಅದನ್ನು ಹಾಕಿ ಬೇಯಿಸ್ಕೊಳ್ಬೇಕು ಬಿಸಿನೀರಲ್ಲಿ. ಬಿಸಿನೀರಲ್ಲಿ ಹಾಕಿ ಬೇಯಿಸ್ಕೊಂಡ್ರೆ ಅದು ಈ ಥರ ನೀಟಾಗಿ ಚೆನ್ನಾಗಿ ಬೆಂದಿರುತ್ತೆ. ಆ ಟೈಮಲ್ಲಿ ಅದನ್ನು ತೆಗೆದು ಎಲ್ಲ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ಬೇಕು. ಕಟ್ ಮಾಡಿ ಮುಗಿಸಿದ್ಮೇಲೆ ಎಲ್ಲ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ತಯಾರು ಮಾಡಿಕೊಂಡೆ. ಒಂದು ಬಾಣಲಿ ಕಾಯೋಕೆ ಇಟ್ಬಿಟ್ಟು ಅದಕ್ಕೆ ಒಂದು 3ರಿಂದ 4 ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಹುರ್ಕೊಂಡ್ಮೇಲೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಅದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಸ್ಮೆಲ್ಲು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಟೇಸ್ಟ್ ಸಹ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬ್ಲೆಡ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಹಾಕಿದ್ಮೇಲೆ ಇಲ್ಲಿ ನಂದು ವೀಡಿಯೋ ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ salt, pepper powder, chilli powder, ಹಾಗೆ ಗರಂ ಮಸಾಲ ಇಷ್ಟು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದನ್ನೆಲ್ಲ ಒಂದು ಸೈಡ್ಗೆ ತಳೆದ್ಬಿಟ್ಟು ಆಮೇಲೆ ಮೊಟ್ಟೆನ ಒಡೆದಾಕೊಂಡು ಅದಕ್ಕೂ ಸಹ ಉಪ್ಪು, ಚಿಲ್ಲಿ ಪೌಡರೆಲ್ಲ ಹಾಕಿ ಅದನ್ನು ಹಾಗೆ ಸೈಡಲ್ಲಿ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬ್ಲೆಡ್ ರೆಸಿಪಿ ರೆಡಿ ಆಗುತ್ತೆ. ಹಾಗೆ ನಮ್ಮ ಮನೆಯವ್ರಿಗೂ ಬ್ರೆಡ್ ರೆಸಿಪಿ ಜೊತೆಗೆ ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ಚಪಾತಿ ನಾನು ಒತ್ತುತ್ತಾ ಇದ್ದೆ, ನನ್ನ ಮಗಳು ಬೇಯಿಸ್ಕೊಳ್ತಾ ಇದ್ಲು. ಇನ್ನು ಚಪಾತಿನ ನನ್ನ ಹಸ್ಬೆಂಡ್ಗೆ ಹಾಕೊಂಡು ಕೊಡ್ತಾಯಿದ್ದೀನಿ. ಅವ್ರದ್ದು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಮಟನ್ ತಂದಿದ್ರಲ್ಲ, ಅದನ್ನು ಅವರೇ ಕುಕ್ ಮಾಡ್ತಾಯಿದ್ರು. ಅದನ್ನು ಹಾಗೆ ಫ್ರೈ ಮಾಡ್ಕೊಳ್ತಿದ್ರು ಅವರು. ಬರೀ ಪೆಪ್ಪರ್ ಪೌಡ್ರು, ಚಿಲ್ಲಿ ಪೌಡರು, ಉಪ್ಪು ಹಾಕ್ಬಿಟ್ಟು, ಗರಂ ಮಸಾಲ ಹಾಕ್ಬಿಟ್ಟು ಹಾಗೆ ಎಣ್ಣೆಲೆ ಫ್ರೈ ಮಾಡಿಕೊಂಡ್ರು. ಇನ್ನು ಅದೆಲ್ಲ ಮುಗಿಸಾದ್ಮೇಲೆ ಪಾತ್ರೆನೂ ಎಲ್ಲ ತೊಳೆದಿಟ್ಕೊಂಡು ಅಡುಗೆ ಮನೆಯೆಲ್ಲ ಮತ್ತೆ ನಾನು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಇನ್ನು ಮಕ್ಕಳಿಗೆ ಬ್ಯಾಗ್ ಇರಲಿಲ್ಲ ಸ್ಕೂಲಿಗೆ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಸೊ ಅದಕ್ಕೆ ಬ್ಯಾಗೆಲ್ಲ ತೊಗೊಂಬರೋಣ ಅಂತ ಮಾರ್ಕೆಟ್ಗೆ ಅಂತ ಹೊರಟ್ವಿ. ಇನ್ನು ಬ್ಯಾಗೆಲ್ಲ ತೊಗೊಂಡು ಬಂದ್ವಿ, ಬ್ಯಾಗು ಲಂಚ್ ಬ್ಯಾಗು ಎಲ್ಲ ತೊಗೊಂಡು ಬಂದ್ವಿ. ಅಲ್ಲಿಂದ ಬಂದು ರೈಸಿಗೆ ಇಟ್ಕೊಂಡು ಅನ್ನ ಮಾಡಿಕೊಂಡು ಇನ್ನು ನಮ್ಮ ಅತ್ತೆ ಸಾಂಬಾರು ಕೊಟ್ಟು ಕಳಿಸಿದ್ರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಆಮೇಲೆ ಎದ್ದು ಒಂದು ಲೋಟ ಕಾಫಿ ಮಾಡಿಕೊಂಡು ನಾನು ಕಾಫಿ ಮಾಡ್ಕೊಂಡು ಕುಡಿದೆ. ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ, ಮಕ್ಳಿಗೂ ಕಾಫಿ ಮಾಡಿಕೊಟ್ಟೆ. ಇನ್ನು ಕಾಫಿ ಎಲ್ಲ ಕುಡಿದು ಇನ್ನು ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಟೀ ಎಲ್ಲ ಕುಡ್ಕೊಂಡು ನಾನು ಒಂದು ಸ್ವಲ್ಪ ಟಿವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಇವಾಗ
ಇನ್ನು ಮಾರ್ಕೆಟ್ಗೆ ಹೋಗಿದ್ವಲ್ಲ, ಮಾರ್ಕೆಟಿಂದ ಏನೇನು ತಂದ್ವಿ ಅನ್ನೋದನ್ನ ತೋರಿಸ್ತೀನಿ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಮಕ್ಳಿಗೆ ಬ್ಯಾಗ್ಸು ಎಲ್ಲ ತೊಗೊಬಂದಿದ್ದೀವಿ. ಇದೊಂದು ಬ್ಯಾಗು, ಇದು ಮಾನಸಂಗೆ.
ಇನ್ನು ಇದೊಂದು ದೀಕ್ಷುಗೆ ಎರಡು ಬ್ಯಾಗು, ಕ್ವಾಲಿಟಿ ಚೆನ್ನಾಗೇ ಇದೆ. ಇನ್ನು ಲಂಚ್ ಬ್ಯಾಗ್ ಎರಡು, ಇದು ದೀಕ್ಷುಂಗೆ, ಇದು ಮಾನಸಂಗೆ, ಇದೆರಡು ಲಂಚ್ ಬ್ಯಾಗು. ಇದೊಂದು ವಾಟ್ರ್ ಬಾಟ್ಲು ರಿಷಿಗೆ. ಇದು ಈ ಥರ ಸಿಪ್ ಮಾಡೋದು, ಇದು ರಿಷಿಗೆ. ಇವಾಗ ವೆದರ್ ಬೇರೆ ಕೋಲ್ಡ್ ಆಗಿದೆಯಲ್ಲ, ಸೊ ಮನೆ ಬೇರೆ ಗ್ರನೈಟ್ ಬೇರೆ ತುಂಬ ಕೋಲ್ಡಾಗಿರುತ್ತೆ. ಸೊ ಅದಕ್ಕೆ ಸಾಕ್ಸು ಒಂದು 3 ಜೊತೆ ಏನೋ ತೊಗೊಬಂದಿದ್ದೀನಿ ಸಾಕ್ಸು ಮನೇಲಿ ಹಾಕೊಳ್ಳೋಕ್ಕೆ, ಒಂದು 3 ಜೊತೆ ಸಾಕ್ಸು. ಇನ್ನು ಮನೇಲಿ ಮಿರರು ಮಾನಸ ಒಡೆದಾಕ್ಬಿಟ್ಟಿದ್ಲು. ಸೊ ಮನೇಲಿ ಮಿರರ್ ಇರಲಿಲ್ಲ, ಸೊ ಅದಕ್ಕೆ ಮಿರರ್ ತೊಗೊಬಂದಿದ್ದೀವಿ. ಓಕೆ, ಇದೊಂದು ಮಿರರು ಇದನ್ನ ಫಿಟ್ ಮಾಡಿಲ್ಲ, ಫಿಟ್ ಮಾಡಬೇಕು, ಫಿಕ್ಸ್ ಮಾಡಿ ನೇತಾಕ್ಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತು ಪರ್ಚೇಸ್ ಮಾಡಿದ್ದು.
ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಇವತ್ತಿನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.